ಮಾರನೇ ದಿನ ನವನೀತ್ ಪ್ರಜ್ಞಾ ಊಹೆ ಮಾಡ್ದಂಗೆ ಅವನ ಗರ್ಲ್ ಫ್ರೆಂಡ್ನ ಮನೆಗೆ ಕರ್ಕೊಂಡು ಬಂದಿರ್ತಾನೆ.
ಅಮ್ಮ, ಇವಳ ಹೆಸರು ನವ್ಯ ಅಂತ. ಇವಳು ನಮ್ಮ ಆಫೀಸಲ್ಲೇ ಕೆಲಸ ಮಾಡೋದು. ನಾವಿಬ್ರು ಅ, ಒಬ್ರಿಗೊಬ್ರು ಇಷ್ಟಪಡ್ತಾ ಇದೀವಿ.
ಹ್ಮ್ ಅಂತೂ ಪ್ರಜ್ಞಾ ಹೇಳಿದ್ದೆ ನಿಜ ಆಯ್ತು ಅನ್ನೋ.
ಪ್ರಜ್ಞಾ, ನೀನು ಯಾವಾಗ ಬಂದೆ?
ನಾನ್ ಬಂದು ಟೂ ಡೇಸ್ ಆಯ್ತು ಅಣ್ಣ.
ನವ್ಯ, ಇವಳು ನಮ್ಮಮ್ಮ.
ನಮಸ್ತೆ ಅಮ್ಮ. ನಮಸ್ತೆ, ಹೇಗಿದ್ಯಮ್ಮ? ನಾನು ಚೆನ್ನಾಗಿದ್ದೀನಿ.
ನವ್ಯ, ಇವಳು ನನ್ನ ತಂಗಿ ಪ್ರಜ್ಞಾ ಅಂತ.
Hi hi Prajna, how are you? I am fine.
Navya, ಇವಳು ನನ್ನ ಅತ್ತಿಗೆ, ಹೆಸರು ಸುರಭಿ ಅಂತ. ಅಣ್ಣ ಆಫೀಸ್ಗೆ ಹೋಗಿದ್ದಾನೆ.
ನಮಸ್ತೆ. ನಮಸ್ತೆ.
ಅಮ್ಮ, ನಾವು ಇವಾಗಲೇ ವಾಪಸ್ ಹೋಗಬೇಕು, ತುಂಬ ಕೆಲಸ ಇದೆ. ಆ, ನಿನಗೆ ನವ್ಯ ಹೇಗನ್ನಿಸ್ತು ಅಂತ ಹೇಳಿದ್ರೆ.
ನಂದೇನಿಲ್ಲ, ನೀನು ಮತ್ತೆ ನವ್ಯ ಇಬ್ರು ಚೆನ್ನಾಗಿದ್ರೆ ನಮ್ಗಷ್ಟೇ ಸಾಕು. ಆದರೂ ಅರ್ಜುನ್ನ ಒಂದು ಮಾತು ಕೇಳಬೇಕಲ್ವಪ್ಪ?
ಅಮ್ಮ, ಅಣ್ಣನ ಅಭಿಪ್ರಾಯ ಕೇಳದೆ ನಾನು ಇಲ್ಲಿಂದ ಹೊರಡೋದೇ ಇಲ್ಲ.
ಅಣ್ಣ, ನಾನು ಇಲ್ಲಿಗೆ ಬಂದಾಗ ನೀನು ನಿನ್ನ ಗರ್ಲ್ ಫ್ರೆಂಡ್ನ ಕರ್ಕೊಂಡು ಬಂದಿದ್ದು ಒಳ್ಳೇದೇ ಆಯಿತು. ಇಲ್ಲ ಅಂದ್ರೆ ನನಗೆ ನೋಡಕ್ ಚಾನ್ಸೇ ಸಿಗ್ತಿರ್ಲಿಲ್ಲ. ಪ್ರಜ್ಞಾ, ನೀನು ಹೊರಗಡೆ ಹಾಸ್ಟೆಲಲ್ಲಿ ಇದ್ಕೊಂಡು ಓದ್ತಾ ಇದೆಯಾ?
ಏನು ಓದೋದಾ? ಅವಳ ಎಜುಕೇಶನ್ ಕಂಪ್ಲೀಟ್ ಆಗಿ ಅವಳಿಗೆ ಮದ್ವೆನೂ ಆಗಿದೆ. ಈಗ ಒಂದು ವಾರ ತವ್ರ ಮನೇಲಿ ಇರೋಣ ಅಂತ ಬಂದಿದ್ದಾಳೆ ಅಷ್ಟೆ.
ಏನು, ಪ್ರಜ್ಞೆಗೆ ಮದುವೆ ಆಗಿದ್ಯಾ? ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಹೌದಮ್ಮ, ಈಗ ಆರು ತಿಂಗಳಾಯ್ತು ಅವಳು ಮದುವೆ ಆಗಿ ಅಷ್ಟೇ. ಪ್ರಜ್ಞಾ, ನೀನು ನೋಡ್ತಾ ಇದ್ರೆ ನನಗೆ ತುಂಬಾನೇ ಖುಷಿ ಆಗ್ತಿದೆ. ಯಾಕಂದ್ರೆ ಮದುವೆ ಆದ್ಮೇಲೂ ಬಾಡಿನ ಅದೇ ಥರ ಮೇಂಟೈನ್ ಮಾಡಿದ್ಯಾ ನೋಡು. <laughs> ಹೌದು, ನಾನಂತೂ ನನ್ನ ಫಿಟ್ನೆಸ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. Very good Prajna, I like you. ನಾನು ಮದುವೆ ಮಾಡ್ಕೊಂಡು ಬಂದಮೇಲೆ ಒಂದು ಹದಿನೈದು ದಿನ ನೀನು ಇಲ್ಲೇ ಬಂದ್ಬಿಡು. ನೀನು ಏನೇನು ಫಾಲೋ ಮಾಡ್ತೀಯಾ ಅದನ್ನು ನಾನು ಫಾಲೋ ಮಾಡಿ ಫಿಟ್ ಆಗ್ತೀನಿ. ಖಂಡಿತ ಹೇಳ್ಕೊಡ್ತೀನಿ. ಸದ್ಯ ಈ ಮನೇಲಿ ನನ್ನ ಹಾಗೆ ಯೋಚನೆ ಮಾಡೋರು ನೀವು ಒಬ್ರು ನನಗೆ ಸಿಗ್ತೀರಾ ಅನ್ನೋ ಖುಷಿನೇ ನನಗೆ. ಯಾಕಂದ್ರೆ ಈ ಮನೇಲಿ ಇರೋರೆಲ್ಲ ಅವ್ರ ಬ್ಯೂಟಿ ಬಗ್ಗೆ ಆಗಲಿ ಅವ್ರ ಹೆಲ್ತ್ ಬಗ್ಗೆ ಆಗಲಿ ಏನು ಕೇರೆ ಮಾಡಲ್ಲ ಗೊತ್ತಾ? ಪ್ರಜ್ಞಾ ತನ್ನ ಬಗ್ಗೆನೇ ಹೇಳ್ತಾ ಇರೋದು ಅಂತ ಸುರಭಿಗೆ ಗೊತ್ತಾಗುತ್ತೆ. ಆದಷ್ಟು ಬೇಗ ಮದುವೆ ಮಾಡ್ಕೊಂಡ್ಬಿಡಿ.
ಸಾಕು ಸುಮ್ಮನಿರೆ. ಓಹೋ, ಇವಳೊಬ್ಳೆ ಇವಳ ಆರೋಗ್ಯದ ಬಗ್ಗೆ ಕಾಳಜಿ ಮಾಡೋದು. ಎಲ್ರಿಗೂ ಅವ್ರವ್ರ ಆರೋಗ್ಯದ ಬಗ್ಗೆ ಕಾಳಜಿ ಇದ್ದೇ ಇರುತ್ತೆ ಪ್ರಜ್ಞಾ.
ಹೌದಪ್ಪ, ನೀನು ಹೇಳೋದು ಸರಿ. ಆ ಸುರಭಿ, ಏನ್ ಯೋಚನೆ ಮಾಡ್ತಾ ನಿಂತ್ಕೊಂಡಿದ್ಯಾ? ಹೋಗ್ ಜಾಮೂನ್ ತಗೊಂಬಾ. ಹಾ, ತರ್ತೀನಿ ಅತ್ತೆ.
ಅಯ್ಯೋ ಪರವಾಗಿಲ್ಲ ಅಕ್ಕ, ಅದೆಲ್ಲ ಏನು ಬೇಡ, ನಾನು ಅಷ್ಟೊಂದು ಸ್ವೀಟ್ ತಿನ್ನಲ್ಲ. ವೆರಿ ಗುಡ್ ಅತ್ತಿಗೆ, ನಾನು ನಿಮ್ಮ ಥರನೇ. ಏನು ಅತ್ತಿಗೆನಾ? ಹ್ಮ್, ಇವತ್ತಲ್ದೇ ಇದ್ರು ನಾಳೆ ನೀವು ನನ್ನ ಅತ್ತಿಗೆ ಹಾಗೆ ಆಗ್ತೀರಾ ಅಲ್ವಾ? ಅದಕ್ಕೆ ಈಗ್ಲಿಂದಾನೇ ಕರಿಯಕ್ಕೆ ಅಭ್ಯಾಸ ಮಾಡ್ಕೊಳ್ತಾ ಇದ್ದೀನಿ.
ಅದ್ರಲ್ಲಿ ಅಭ್ಯಾಸ ಮಾಡ್ಕೊಳ್ಳೋದೇನೇ ಇದೆ. ಇಷ್ಟು ದಿನ ಸುರಭಿ ಅದಕ್ಕೇನು ಅದಕ್ಕೆ ಅಂತ ಕರಿತಿದ್ಯಾ ತಾನೆ, ನಾಳೆ ಇವಳನ್ನು ಕರಿತೀಯ ಅಷ್ಟೇ.
ಅಣ್ಣ, ಬಾಯಿ ಮಾತಲ್ಲಿ ಅತ್ತಿಗೆ ಅಂತ ಕರಿಯಕ್ಕೋ ಮನ್ಸಿಂದ ಕರಿಯಕ್ಕೋ ವ್ಯತ್ಯಾಸ ಇದೆ, ನಿನಗದೆಲ್ಲ ಗೊತ್ತಾಗಲ್ಲ. ಒಂದ್ ನಿಮಿಷ, ನಾನು ವಾಶ್ರೂಮ್ಗೆ ಹೋಗಿ ಬರ್ತೀನಿ. ನವನೀತ್, ಪಾಪ ಸುರಭಿ ನೀವಿಬ್ರು ಬರ್ತೀರಾ ಅಂತ ಜಾಮೂನ್ ಮಾಡಿದ್ಲು. ನೀನೇನೋ ಫೋನ್ ಮಾಡಿ ಅಡಿಗೆ ಎಲ್ಲ ಬೇಡ ಅಂತ ಹೇಳಿದ್ಯಂತಲ್ಲ, ಅದಕ್ಕೆ ಸ್ವೀಟ್ ಆದ್ರೂ ಮಾಡೋಣ ಅಂತ ಮಾಡಿದ್ಲು.
ಅಮ್ಮ, ನವ್ಯ ತಿಂದೇ ಇದ್ರೇನು, ನಾನಂತೂ ತಿಂತೀನಿ.
<laughs> ಸರಿಯಪ್ಪ. ಸುರಭಿ ಹೋಗಮ್ಮ, ನವನೀತ್ಗೆ ಜಾಮೂನ್ ತಗೊಂಡ್ ಬಾ.
ನವನೀತ್, ಯಾವಾಗ ಬಂದ್ಯೋ? ಈಗ ಸ್ವಲ್ಪ ಹೊತ್ತಾಯ್ತು ಅಣ್ಣ. ಆ, ಅಣ್ಣ, ಇವಳ ಹೆಸರು ನವ್ಯ ಅಂತ. ನಾನು ಇವಳು ಒಂದೇ ಆಫೀಸ್ನಲ್ಲಿ ವರ್ಕ್ ಮಾಡ್ತೀವಿ. ಇವಳನ್ನ ನಾನು ನೀನ್ ರಾಗ ಎಳೆಯೋದ್ರಲ್ಲೇ ಗೊತ್ತಾಯ್ತು ಬಿಡು, ನೀವಿಬ್ರು ಒಬ್ರಿಗೊಬ್ರಿಗೆ ಇಷ್ಟಪಡ್ತಿದ್ದೀರಾ ಅಂತ.
ಭಾವ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ, ನೀನ್ ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ. ನಿಜ ಹೇಳ್ಬೇಕಂದ್ರೆ ನಿಮ್ಮ ಫ್ಯಾಮಿಲಿಲಿ ನಾನು ಒಬ್ಳಾಗಕ್ಕೆ ನನಗೆ ತುಂಬ ಖುಷಿ ಇದೆ. ಎಲ್ಲರೂ ಎಷ್ಟು ಪ್ರೀತಿಯಿಂದ ಮಾತಾಡ್ತೀರಾ.
ಹೇಗೋ ನೀವಿಬ್ರು ಖುಷಿಯಾಗಿದ್ರೆ ನಮಗಷ್ಟೇ ಸಾಕು.
ನವನೀತ್ ತಗೋ ಜಾಮೂನ್.
Thank you ಅದಕ್ಕೆ, thank you so much. ಅಣ್ಣ, ನೀನು ಬರಲಿ ಅನ್ನೋದೇ ಕಾಯ್ತಾ ಇದ್ದೆ. ನಿನಗೆ ನಮ್ಮಿಬ್ರು ಜೋಡಿ ಬಗ್ಗೆ ಏನು ಅನ್ನಿಸ್ತು? ನಾನು ಆಗಲೇ ಹೇಳದ್ನಲ್ಲೋ, ನೀವಿಬ್ರು ಖುಷಿಯಾಗಿರ್ಬೇಕು ಅಷ್ಟೇ.
ನೋಡಿದ್ಯಾ, ಅರ್ಜುನ್ ಅದನ್ನೇ ಹೇಳ್ದ. ನವ್ಯನ್ ತಂದೆ ತಾಯಿ ಈ ಮದ್ವೆಗೆ ಒಪ್ಕೊಳ್ತಾರಾ? ಹಾ, ನಮ್ಮನೇಲಿ ಒಪ್ಪಿದ್ದಾರೆ. ಸರಿ, ಹಾಗಾದ್ರೆ ಒಂದು ಒಳ್ಳೆ ದಿನ ನೋಡಿ ಹೆಣ್ಣು ನೋಡೋ ಶಾಸ್ತ್ರ ಮುಗಿಸ್ಬಿಡೋಣ.
ಇನ್ನೇ ನಮ್ಮ ಹೆಣ್ಣು ನೋಡೋದು, ಇಲ್ಲೇ ಇದ್ದಾಳಲ್ಲ, ಅದು ಎಷ್ಟು ನೋಡ್ತೀಯೋ ನೋಡ್ಕೊಂಡ್ಬಿಡು.
ಏ, ನಿಂಗದೆಲ್ಲ ಗೊತ್ತಾಗಲ್ಲ, ಸುಮ್ನಿರ. ಓ, ಅಂತೂ ಇಂತೂ ಅರ್ಜುನ್ ಅಣ್ಣನಿಂದ ಗ್ರೀನ್ ಸಿಗ್ನಲ್ ಸಿಕ್ತಾ?
<laughs> ಪ್ರಜ್ಞಾ ನೋಡು, ಇಷ್ಟು ದಿನ ನಿಂಗೆ ಒಬ್ಳೆ ಅತ್ತಿಗೆ ಇದ್ದಿದ್ದು, ಈಗ ಇಬ್ರು ಅತ್ತಿಗೆಯರು.
ಹೌದಣ್ಣ, ಅದನ್ನೇ ಹೇಳ್ತಿದ್ದೆ ನವನೀತ್ ಅಣ್ಣಂಗೆ. ನಾನು ಇಲ್ಲಿಗೆ ಬಂದಾಗ್ಲೇ ನೀನ್ ಕರ್ಕೊಂಡ್ ಬಂದಿದ್ಯಾ, ಇಲ್ಲ ಅಂದಿದ್ರೆ ನಾನು ನೋಡಕ್ಕೆ ಆಗ್ತಿರ್ಲಿಲ್ಲ ಅತ್ತಿಗೆನಾ ಅಂತ.
<laughs> ಹೌದು, ಅದೇನೋ ಸರಿ, ನಿಮ್ಮನೆಯವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು.
ರೀ, ಕೈಕಾಲು ತೊಳ್ಕೊಂಡ್ ಬನ್ನಿ, ನಿಮಗೂ ಜಾಮೂನ್ ಕೊಡ್ತೀನಿ.
ಹಾ.
ಅತ್ತೆ, ನಿಮಗ್ ಜಾಮೂನ್ ತಂದ್ಕೊಡ್ಲಾ? ಇವಾಗ ಬೇಡಮ್ಮ ಸುರಭಿ, ಆಮೇಲೆ ತಿಂತೀನಿ. ಪ್ರಜ್ಞಾ, ನಿಂಗೆ? ಅಯ್ಯೋ, ಪ್ರಜ್ಞಾ ಎಲ್ಲಿ ಜಾಮೂನ್ ತಿಂತಾಳೆ ಅಕ್ಕ? ಅವಳ ಡಯಟ್ನ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದಾಳೆ. ಎಷ್ಟು ಹೇಳಿದ್ರು ಅರ್ಥ ಆದ್ರೆ ತಾನೆ.
ನವ್ಯ ಅತ್ಗೆ ನನ್ನ ಬಗ್ಗೆ ಬೇಗ ಅರ್ಥ ಮಾಡ್ಕೊಂಡವ್ರು ಅಂದ್ರೆ ನೀವೊಬ್ರೆ. ಇನ್ನೂ ಕೆಲ ಕೆಲವೊಬ್ರಿದ್ದಾರೆ, ಈ ಮನೆಗೆ ಬಂದು ಎಷ್ಟು ವರ್ಷ ಆದ್ರೂ ನನ್ನ ಬಗ್ಗೆ ಅರ್ಥ ಮಾಡ್ಕೊಳಕ್ ಅವ್ರಿಗೆ ಆಗೇ ಇಲ್ಲ ಇನ್ನು. ಸುರಭಿ ಏನು ಮಾತಾಡದೆ ಅಲ್ಲಿಂದ ಒಳಗಡೆ ಹೋಗ್ತಾಳೆ.
ಸರಿ ಅಣ್ಣ, ನೀನು ಫ್ರೆಶ್ ಅಪ್ ಆಗು, ನಾನು ಹೊರಡ್ತೀನಿ. ಸರಿ, ಹುಷಾರು ಹುಷಾರಮ್ಮ ನವ್ಯ.
ಹಾ.
ಸುರಭಿ, ಜಾಮೂನ್ ಕೊಡ್ತೀನಿ ಬನ್ನಿ ಅಂತ ಕರೆದ್ಬಿಟ್ಟು ಇಲ್ಲಿ ಬಂದು ಕೂತಿದ್ಯಲ್ಲ. ಸುರಭಿ, ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ? ಏನಾಯ್ತು? ಯಾರಾದ್ರೂ ಏನಾದ್ರು ಅಂದ್ರ?
ರೀ, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತು.
ಏನದು?
ರೀ, ಪ್ರಜ್ಞೆ ನನ್ನ ತುಂಬಾ ಹಂಗಿಸಿ ಮಾತಾಡ್ತಾಳೆ. ಅವಳಿಗೆ ನಾನು ಕಂಡ್ರೇನೆ ಆಗಲ್ಲ. ಅವಳು ಇಲ್ಲಿಗೆ ಬಂದ್ಲು ಅಂತ ನಾನು ಎಷ್ಟು ಖುಷಿಯಿಂದ ಪ್ರೀತಿಯಿಂದ ಅಡುಗೆ ಮಾಡ್ತೀನಿ. ನಾನು ಮಾಡಿದ ಏನು ತಿನ್ನಲ್ಲ. ಅದು ಅಲ್ಲದೆ ನಾನು ಏನೇ ಮಾತಾಡಿದ್ರು ಪ್ರತಿಯೊಂದು ಮಾತಕ್ಕೂ ಏನಾದರೂ ಒಂದು ಹೇಳ್ತಾಳೆ. ನನ್ನ ಪಾಡಿಗೆ ನಾನಿದ್ರು ಅತ್ತಿಗೆ ಅಂತ ಮಾತಾಡ್ಸ್ಕೊಂಡು ಬರೋದು, ಆಮೇಲೆ ಏನಾದರೂ ಒಂದು ಹಂಗ್ಸೋದು ಮಾಡ್ತಾಳೆ. ನನ್ನ ಮನ್ಸಿಗೆ ತುಂಬಾನೇ ಬೇಜಾರಾಗಿದೆ ರೀ.
ಈಗ ಅವಳು ಏನಂದ್ಲು ನಿಂಗೆ?
ರೀ, ನಿಮಗೆ ಗೊತ್ತು, ನಾನು ಅತ್ತೆ ಇಬ್ರು ಸೀರೆ ವ್ಯಾಪಾರ ಮಾಡಕ್ಕೆ ಅಂತ ಅವನನ್ನು ಕರೆಸಿದ್ವಿ.
ಹಾ ಹೌದು.
ನಾನು ನೂರು ರೂಪಾಯಿನ ಸೀರೆ ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಅತ್ತೆ ಐನೂರ ಎಂಬತ್ತು ರೂಪಾಯಿ ಸೀರೆ ಒಂದು ಚೆನ್ನಾಗಿದೆ, ಅದನ್ನೇ ತಗೋ ಅಂತ ಅಂದ್ ಅಂದ್ರು. ನನಗೆ ಯಾಕೋ ಆ ಸೀರೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ನನಗಿಷ್ಟ ಆಗಿರೋ ಸೀರೆ ಒಂದೂವರೆ ಸಾವಿರ ರೂಪಾಯಿಂದು. ಸರಿ, ನಾನು ಬೇಡ ಅಂತ ಸುಮ್ಮನಾದೆ. ಅಷ್ಟೊತ್ತಿಗೆ ಪ್ರಜ್ಞಾ ಅತ್ತೆ ಹತ್ರ, ಅಮ್ಮ ಅತ್ತಿಗೆ ನಾನು ಇದುವರೆಗೂ ಏನೂ ಕೊಡ್ಸಿಲ್ಲ, ನಾನು ಅತ್ತಿಗೆ ಕೊಡಿಸ್ತೀನಿ ಸೀರೆ ಅಂತ ಅಂದ್ಲು. ನಾನು ಪರವಾಗಿಲ್ಲ ಅಂದೆ. ಆದರೂ ಅತ್ತಿಗೆ ನಾನು ನಿಮ್ಗೊಂದು ಸೀರೆ ಕೊಡಿಸ್ಬಾರ್ದಾ ಅಂತ ಬೇಜಾರು ಮಾಡ್ಕೊಂಡ್ಲು. ಸರಿ ಅಂತ ನಾನು ಒಪ್ಕೊಂಡು ಸೀರೆ ತಗೊಂಡೆ. ಆ ಒಂದೂವರೆ ಸಾವಿರ ರೂಪಾಯಿ ಸೀರೆ ತಗೊಂಡ್ವಿ ಅಂತ ಅವನು ನೂರು ರೂಪಾಯಿಂದ ಒಂದು ಸೀರೆ ಫ್ರೀಯಾಗಿ ಕೊಟ್ಟ. ಸರಿ, ಅವನು ಕೊಟ್ಬಿಟ್ಟು ಹೋದ. ನಾನು ಮತ್ತೆ ಎಲ್ಲ ಕೆಲಸ ಮುಗಿಸಿ ಸೀರೆ ನೋಡ್ತಾ ಕೂತಿದ್ದೆ. ಆಗ ಪ್ರಜ್ಞಾ ಬಂದು, ಯಾರ್ಯಾರ ಯೋಗ್ಯತೆ ಎಷ್ಟೆಷ್ಟಿರುತ್ತೋ ಅಷ್ಟಷ್ಟೇ ತಗೊಳಕ್ ಸಾಧ್ಯ. ನಾನೇ ಆ ಒಂದೂವರೆ ಸಾವಿರ ರೂಪಾಯಿ ಸೀರೆ ಕೊಡ್ಸಿದ್ದಕ್ಕೆ ಅವ್ನು ನೂರು ರೂಪಾಯಿ ಸೀರೆ ನಿಮಗೆ ಫ್ರೀಯಾಗಿ ಕೊಟ್ಟಿದ್ದು, ಹಾಗೆ ಹೀಗೆ ಅಂತ ಮಾತಾಡಿದ್ಲು. ನನಗೆ ತುಂಬಾನೇ ಬೇಜಾರಾಗ್ ಆಯಿತು. ಈಗ ಸೀರೆ ನೋಡಿದಾಗ್ಲೆಲ್ಲ ನನಗೆ ಅವಳು ಮಾತಾಡಿದ್ದೆ ನೆನಪಿಗೆ ಬರ್ತಾ ಇದೆ.
ಅಂದ್ರೆ ನೀನು ಅವಳು ಕೊಡ್ಸೋದೇ ಕಾಯ್ಕೊಂಡಿದ್ಯಾ? ಯಾಕೆ ನಾನು ನಿನಗೆ ಸೀರೆ ಕೊಡ್ಸಲ್ಲ ಅಂತ ಯಾವತ್ತಾದ್ರೂ ಹೇಳಿದ್ದೀನಾ?
ಇಲ್ಲ ರೀ, ನಾನು ಪರವಾಗಿಲ್ಲ ಬೇಡ ಅಂತ ಹೇಳ್ದೆ. ಆದರೂ ಅದಕ್ಕೆ ನಾನು ನಿಮ್ಗೊಂದು ಸೀರೆನೂ ಕೊಡ್ಸೋ ಹಾಗಿಲ್ವಾ ಅಂದ್ಲಲ್ಲ ಅಂತ ತಗೊಂಡೆ.
ನಿನಗೆ ಅವಳು ಒಂದೂವರೆ ಸಾವಿರ ರೂಪಾಯಿ ಸೀರೆ ಕೊಡ್ಸಿದ್ಲು ತಾನೆ? ಕೊಡ್ಸೋರ್ಗೆ ಮಾತಾಡೋ ಹಕ್ಕು ಇರುತ್ತೆ, ಮಾತಾಡ್ಲಿ ಬಿಡು, ನಿನ್ಗೇನು ಕಷ್ಟ? ನನ್ನ ಪ್ರಕಾರ ತಪ್ಪು ನಿಂದೆ, ಪ್ರಜ್ಞಂದಲ್ಲ.
ಅಲ್ಲ ರೀ, ಕೊಡ್ಸೋದ್ ಕೊಡ್ಸ್ಬಿಟ್ಟು ಇವಾಗ ಒಂಥರ ಹಂಗ್ಸ ಹಂಗ್ ಮಾತಾಡಿದ್ರೆ ನನಗೆ ಬೇಜಾರಾಗಲ್ವಾ?
ನೀನ್ ಸೀರೆ ಅವ್ರನ್ನ ಕರೆದಿದ್ದು ನೂರು ರೂಪಾಯಿನ ಸೀರೆ ತಗೊಳಕ್ಕೆ, ಅದನ್ ಬಿಟ್ಟು ಒಂದೂವರೆ ಸಾವಿರ ರೂಪಾಯಿನ ಸೀರೆನ ಆಸೆ ಪಟ್ಬಿಟ್ಟು ಅವಳೇನೋ ಕೊಡ್ಸಿದ್ರು ಈಗ ಹಂಗಂತಾಳೆ ಹಿಂಗಂತಾಳೆ ಅಂತ ನನ್ನ ತಂಗಿ ಮೇಲೆ ದೂರ ಹೇಳ್ತಿದ್ಯಲ್ಲ. ನೋಡು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅನ್ನೋದು ನೀನ್ ತಿಳ್ಕೊಂಡಿದ್ದಿದ್ರೆ ಇವತ್ತು ನೀನು ಆ ಸೀರೆಗೆ ಆಸೆ ಪಡ್ತಿರ್ಲಿಲ್ಲ ಅಲ್ವಾ? ಈಗ ಅವಳು ಕೊಡ್ಸೋ ಆಗಿದೆ, ನೀನ್ ಅದನ್ನ ತಗೊಂಡು ಆಗಿದೆ, ಮತ್ತ್ಯಾಕೆ ಮಾತು?
ಇವರು ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಿದ್ದಾರೆ. ನನ್ನ ಮನಸ್ಥಿತಿನ ಯಾರು ಅರ್ಥನೇ ಮಾಡ್ಕೊಳ್ಳಲ್ಲ. ಸುರಭಿ, ಯಾಕಮ್ಮ ಸುರಭಿ ಅಳ್ತಿದ್ಯಾ? ಏನಾಯ್ತು? ಅರ್ಜುನ್ ಏನಾದ್ರೂ ಅನ್ನ? ಇಲ್ಲ ಅತ್ತೆ. ಮತ್ತೆ ಯಾಕಮ್ಮ ಅಳ್ತಿದ್ಯಾ? ಏನಾಯ್ತು? ಏನೂ ಇಲ್ಲ. ಏನಾಯ್ತು ಹೇಳಮ್ಮ. ನೋಡು, ನಾನು ನಿನ್ನನ್ನು ಯಾವತ್ತಾದ್ರೂ ಸೊಸೆ ಅಂತ ತಿಳ್ಕೊಂಡಿದ್ದೀನ? ಇಲ್ಲ ತಾನೆ? ನಾನು ಪ್ರಜ್ಞಾನ ಹೇಗೆ ನೋಡ್ಕೊಳ್ತೀನೋ ಅದಕ್ಕಿಂತ ಹೆಚ್ಚಾಗಿ ನಿನ್ನ ನೋಡ್ಕೊಳ್ತಿದ್ದೀನಿ ತಾನೆ? ಹೌದು ಅತ್ತೆ. ಮತ್ತೆ ಏನಾಯ್ತು ಅಂತ ನನ್ನ ಹತ್ರ ಹೇಳೋ. ಅತ್ತೆ, ಅದು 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 ಅಂದ್ರೆ ನಾನು ಏನಂತ ತಿಳ್ಕೊಳ್ಳಿ? ನೋಡು, ಏನಾಯ್ತು ಅಂತ ಹೇಳು. ಅದು ಏನೇ ಇದ್ರೂ ಹೇಳು. ಸುರಭಿ ಅರ್ಜುನ್ ಹತ್ರ ಏನು ಹೇಳಿದ್ಲೋ ಅದನ್ನೇ ತನ್ನ ಅತ್ತೆ ಹತ್ರನೂ ಹೇಳ್ತಾಳೆ. ಇರು, ಈಗಲೇ ಪ್ರಜ್ಞಾನ್ ಕರೆದು ಕೇಳ್ತೀನಿ. ಬೇಡ ಅತ್ತೆ, ಅವಳಿಗೆ ಬೇಜಾರಾಗತ್ತೆ. ಹಾ, ನಾನ್ ಕರೆದು ಕೇಳಿದ್ರೆ ಅವಳಿಗೆ ಬೇಜಾರಾಗತ್ತೆ. ಅವಳು ಆಡಿದ ಮಾತಿಂದ ನಿನಗೆ ಬೇಜಾರಾಗಿಲ್ವಾ ಇವಾಗ? ಅವಳನ್ನ ಅವಳು ಏನಂತ ತಿಳ್ಕೊಂಡ್ಬಿಟ್ಟಿದ್ದಾಳೆ? ಪ್ರಜ್ಞಾ, ಪ್ರಜ್ಞಾ, ಏನೇ ಇದು, ನಿಮಿಷಕ್ಕೊಂದು ಡ್ರೆಸ್ ಹಾಕೋತಿಯಲ್ಲ? ನವನೀತ್ ಅಣ್ಣ ಫ್ರೆಂಡ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳದ್ನಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿರೋ ಡ್ರೆಸ್ ಹಾಕೊಳ್ಳೋಣ ಅಂತ ಹಾಕೊಂಡಿದ್ದೆ. ಈಗ ಮನೇಲೇ ಇರ್ತೀನಲ್ಲ ಅಂತ ಇದನ್ನ ಹಾಕೊಂಡೆ. ಸರಿ, ಅದೇನ್ ಕರ್ದಿದ್ ವಿಷಯ ಹೇಳು. ಅಲ್ಲ ಕಣೆ, ಸುರಭಿಯ ನಿನ್ನ ಹತ್ರ ಪ್ರಜ್ಞಾ ನನಗೆ ಸೀರೆ ಕೊಡ್ಸು ಅಂತ ಕೇಳಿದ್ಲ? ಇಲ್ಲ ತಾನೆ? ನೀನಾಗೆ ಕೊಡಿಸ್ಬಿಟ್ಟು ಇವಾಗ ನಾನ್ ಕೊಡ್ಸಿದ್ದಕ್ಕೆ ಆ ನೂರು ರೂಪಾಯಿನ ಸೀರೆ ಅವನು ಫ್ರೀಯಾಗಿ ಕೊಟ್ಟ ಹಾಗೆ ಹೀಗೆ ಅಂತ ಹಂಗಿಸ್ತಿದ್ಯಂತಲ್ಲ? ಇದ್ರಲ್ಲಿ ಹಂಗ್ಸೋದೇನಮ್ಮ ಇದೆ? ನಿಜಾನೇ ತಾನೆ? ನಾನು ಒಂದೂವರೆ ಸಾವಿರ ರೂಪಾಯಿ ಕೊಟ್ಟು ಸೀರೆ ತೆಕ್ಕೊಟ್ಟಿದ್ದಕ್ಕೆ ಅವ್ನು ನೂರು ರೂಪಾಯಿನ ಸೀರೆ ಗಿಫ್ಟ್ ಕೊಟ್ಟ. ಇರ್ಬೋದು, ಒಂದ್ ರೂಪಾಯಿ ಖರ್ಚು ಮಾಡ್ದಂಗೆ ಎರಡ್ ಸೀರೆನ ಹೊಡ್ಕೊಂಡ್ಬಿಟ್ರೆ ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದ್ಯಂತೆ. ಹೌದು, ಅದ್ ನಿಜಾನೇ ತಾನೇ? ಅದಕ್ಕೆ ಏನು ಒಂದ್ ರೂಪಾಯಿ ಕೊಟ್ಟಿಲ್ವಲ್ಲ? ಹೋಗ್ಲಿ ಬಿಡಿ ಅತ್ತೆ. ನೀನ್ ಸುಮ್ಮನೆ ಇರು ಸುರಭಿ. ಜೋರ್ ಜೋರಾಗಿ ಮಾತಾಡೋದ್ ಕೇಳಿ ಅರ್ಜುನ್ ಅಲ್ಲಿಗೆ ಬರ್ತಾನೆ.
ಏನಾಯ್ತು? ಯಾಕೆ ಹೀಗೆ ಕೂಗಾಡ್ತಿದ್ದೀರಾ ಎಲ್ರು?
ಏನೋ ಸೀರೆ ವಿಷಯ ಕಣ. ತನ್ನ ಅಣ್ಣ ಬಂದ ತಕ್ಷಣ ಪ್ರಜ್ಞಾ ನಾಟಕ ಶುರು ಮಾಡ್ಕೋತಾಳೆ. ಸರಿ ಬಿಡು, ನಾನು ಅದಕ್ಕೆ ಸೀರೆ ತೆಕ್ಕೊಟ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಈ ರೀತಿ ಎಲ್ಲ ಮಾಡ್ತಾರೆ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಏನೋ ನಮ್ಮನೆಯವ್ರು ಔಟ್ ಆಫ್ ಕಂಟ್ರಿಗೆ ಹೋಗಿದ್ದಾರೆ ಅಂತ ಇಲ್ಲಿಗೆ ಬಂದೆ. ಇಲ್ಲಿ ಈ ರೀತಿ ಎಲ್ಲ ಆಗುತ್ತೆ ಅಂತ ಗೊತ್ತಿದ್ದಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ. <laughs>
ಸುರಭಿ, ಇಷ್ಟು ಚಿಕ್ಕ ವಿಷಯನ ದೊಡ್ಡದ್ ಮಾಡುವಂತ ಅಗತ್ಯ ಇತ್ತಾ?
ನೀನ್ ಸುಮ್ಮನೆ ಇರು ಅರ್ಜುನ್, ಈ ವಿಷಯಕ್ಕೆ ನಿನ್ ತಲೆ ಹಾಕೊಂಡು ಬರಬೇಡ. ಈ ವಿಷಯದಲ್ಲಿ ಸುರಭಿ ತಪ್ಪು ಏನೂ ಇಲ್ಲ, ತಪ್ಪಿರೋದು ಪ್ರಜ್ಞಾ ಅದು.
ಇರ್ಬೋದು, ಆದ್ರೆ ಅದಕ್ಕೆ ಈ ರೀತಿ ಎಲ್ಲ ಎದುರುಗಡೆ ಅವಮಾನ ಮಾಡೋದಾ? ಏನೋ ಒಂದ್ ನಾಲ್ಕು ದಿನ ಬಂದು ಇರ್ತಾಳೆ, ಆಮೇಲೆ ಹೋಗ್ತಾಳೆ. ಅಷ್ಟಕ್ಕೆ ಯಾರೋ ಮಾಡಬಾರ್ದು ಮಹಾಪರಾಧ ಮಾಡಿದಾಳೆ ಅನ್ನೋ ಥರ ಆಡ್ತಿದ್ಯಲ್ಲ ನೀನುವಾ.
ಅಣ್ಣ ನೋಡೋಣ, ಎಲ್ಲರೂ ಸೇರ್ಕೊಂಡು ನನ್ನ ಹೇಗೆಲ್ಲ ಬೈತಾ ಇದ್ದಾರೆ.
ನೀನ್ ಬೇಜಾರು ಮಾಡ್ಕೋಬೇಡ ಪ್ರಜ್ಞಾ.
ಇವತ್ತು ನಾನು ಎಷ್ಟು ಖುಷಿಯಾಗಿದ್ದೆ ಗೊತ್ತಾ ಅಣ್ಣ? ಯಾಕಂದ್ರೆ ಇವತ್ತು ನಾನು ಎರಡನೇ ಅತ್ತಿಗೆ ನೋಡಿದೆ, ತುಂಬಾ ಖುಷಿಯಾಗಿದ್ದೆ. ಆದ್ರೆ ಈ ಅತ್ತಿಗೆಯಿಂದ ಇವತ್ತು ನನ್ನ ಮನಸ್ಸಿನ ನೆಮ್ಮದಿ ಎಲ್ಲ ಹಾಳಾಗೋಯ್ತು. ಇನ್ನು ನಾನು ಈ ಮನೇಲಿ ಇರಕ್ಕೆ ಇಷ್ಟಪಡಲ್ಲ. ನಾನು ನಾಳೆನೆ ನಮ್ಮೂರ್ಗೆ ಹೋಗ್ತೀನಿ.
ಅಯ್ಯೋ, ಆ ರೀತಿ ಎಲ್ಲ ಮಾತಾಡ್ಬೇಡ. ನಿನ್ ಗಂಡ ತಾನೇ ಏನ್ ತಿಳ್ಕೊತಾರೆ ಹೇಳು? ತವ್ರ ಮನೆಯವ್ರಿಗೆ ನೋಡ್ಕೊಳಕ್ಕಾಗಲ್ವಾ ಅಂತ ಅನ್ಕೊಳಲ್ವಾ? ಆ ರೀತಿ ಎಲ್ಲ ಏನು ಬೇಡ, ನೀನ್ ಆರಾಮಾಗಿರು. ನಾನು ನಿಮ್ಮ ಅತ್ತಿಗೆಗೆ ಬುದ್ಧಿ ಹೇಳ್ತೀನಿ.
ಸರಿ ಅಣ್ಣ.
ಇನ್ನೊಂದ್ಸರಿ ಏನಾದ್ರೂ ಪ್ರಜ್ಞಾ ನನ್ನ ಹತ್ರ ಬಂದು ಅಣ್ಣ ಅತ್ತಿಗೆ ಹಾಗಂದ್ರು ಹೀಗಂದ್ರು ಅಂತ ಹೇಳ್ಬೇಕು, ಅವಾಗಿದೆ ನೋಡು ನಿನ್ಗೆ.
ಪ್ರಜ್ಞಾ, ನೀನ್ ಅಳ್ಬೇಡಮ್ಮ, ಇದ್ರಲ್ಲಿ ನಿನ್ ತಪ್ಪು ಏನೂ ಇಲ್ಲ. ನಾನು ನಿನ್ ಜೊತೆ ಇರ್ತೀನಿ, ಸುಮ್ಮನೆ ಇರು, ಅಳ್ಬೇಡ. ಮನೆಗೆ ಬಂದಿರೋ ಮಹಾಲಕ್ಷ್ಮಿ ಕಣ್ಣಲ್ಲಿ ನೀರ್ ಹಾಕ್ಸಿದ್ರೆ ಇವರಿಗೆಲ್ಲ ಒಳ್ಳೇದಾಗುತ್ತಾ? ಅಷ್ಟಕ್ಕೂ ಸುರಭಿ ಏನ್ ತಪ್ಪು ಮಾಡಿದ್ಲು ಅಂತ ಇವನಂಗೆ ಆಡ್ತಾ ಇದ್ದಾನೆ? ಹಲೋ, ಎಕ್ಸ್ಕ್ಯೂಸ್ ಮೀ ಅತ್ತಿಗೆ, ಅಣ್ಣ ಹೇಳಿದ್ದು ಕೇಳಿಸ್ಕೊಂಡ್ರಿ ತಾನೆ? ಇನ್ಮೇಲೆ ಏನಾದ್ರೂ ನನ್ನ ತಂಟೆಗೆ ಬಂದ್ರೆ ಇಲ್ದೇ ಇರೋದನ್ನೆಲ್ಲ ಹೇಳಿ ನಿಮ್ಮ ಮಧ್ಯೆ ಅಣ್ಣನ ಮಧ್ಯೆ ಜಗಳ ತಂದಿಡ್ತೀನಿ, ನೆನ್ಪಿರ್ಲಿ. ಇವರು ನನ್ನ ಮಾತನ್ನ ಅರ್ಥ ಮಾಡ್ಕೊಳ್ಳಲ್ಲ ಅಂತಾರೆ. ಏನ್ ಮಾಡಕ್ಕಾಗುತ್ತೆ, ಎಲ್ಲ ನನ್ನ ಹಣೆ ಬರಹ. ಅರ್ಜುನ್ ತನ್ನ ತಂಗಿಗೆ ಏನೇ ಬೇಜಾರಾದ್ರೂ ನಾನು ಸುಮ್ಮನೆ ಇರಲ್ಲ ಅಂತ ವಾರ್ನ್ ಮಾಡಿ ಹೋಗ್ತಾನೆ. ಇದನ್ನ ಪ್ರಜ್ಞಾ ಅಡ್ವಾಂಟೇಜ್ ಆಗಿ ತಗೋತಾಳ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.